Hi everyone, welcome to Shridevi fashion design ಚಾನಲ್ಗೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಹೆಮ್ಮಿಂಗ್ನ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಸ್ಕಿಪ್ ಮಾಡದೆ ನೋಡಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೂಡ ನೀವು ಕೇಳ್ಬೋದು. ಫ್ರೆಂಡ್ಸ್, ಇದು ಹೆಮ್ಮಿಂಗ್ಸ್ ಅಂದರೆ ನಾವು ಜಾಸ್ತಿ ಸಾದಾ ಬ್ಲೌಸ್ಗೆ ನಾವು ಇದನ್ನು ಹೆಮ್ಮಿಂಗ್ಸ್ನ ಯೂಸ್ ಮಾಡೋದು. ಸೊ ಈಗ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ನೀವು, ನಾನಿಲ್ಲಿ ಸ್ಲೀವ್ಗೆ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ ಬೇರೆ ದಾರ ಹಾಕಿದ್ದೀನಿ ಇದರಲ್ಲಿ. ಸೊ ನೋಡಿ, ಈ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ ನೋಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸ್ಲೀವ್ ಆಯಿತು. ಹಾಗೆ ಇಲ್ಲಿ ಬ್ಯಾಕ್ ಸೈಡು ನಾವು ಪಟ್ಟೆಗೆ ಕೂಡ ಅದೇ ರೀತಿಯಾಗಿ ಕೈ ಹೊಲಿಗೆನ ಹಾಕಿದ್ದೀನಿ. ಸೊ ಇಲ್ಲಿ ನೋಡ್ಬೋದು, ನೀಟಾಗಿ ಕಾಣುತ್ತೆ ಸಾದಾ ಬ್ಲೌಸು.
ಸಿಂಪ್ಲಿ ಇಲ್ಲಿ ಒಂದು ಥ್ರೆಡ್ ತೊಗೊಂಡಿದ್ದೀನಿ, ಹಾಗೆ ನಾರ್ಮಲ್ ನೀಡಲ್ ತೊಗೊಂಡಿದ್ದೀನಿ. ಸೊ ಈ ರೀತಿಯಾಗಿ ಒಂದು ವೈಟ್ ಬಟ್ಟೆ ತೊಗೊಂಡಿದ್ದೀನಿ. ಸೊ ಈಗ ನಾವು ಸಾದಾ ಬ್ಲೌಸ್ಗೆ ಸ್ಲೀವ್ ಆಗಿರ್ಬೋದು ಮತ್ತು ಬ್ಯಾಕ್ ಸೈಡ್ ಆಗಿರ್ಬೋದು, ಈ ರೀತಿಯಾಗಿ ಪಟ್ಟಿ ಮಾಡ್ತಿರ್ತೀವಲ್ವ. ಸೊ ಸ್ಟಿಚ್ ಮಾಡಿಕೊಂಡು ನಾವು ಈ ರೀತಿಯಾಗಿ ದೊಡ್ಡದಾಗಿ ಅರ್ಧ ಒಂದು ಇಂಚಷ್ಟು ಪಟ್ಟಿಗೆ ಅಂತ ಬಿಡ್ತಾ ಇರ್ತೀವಿ ಅಲ್ವಾ. ಸೊ ಈಗ ನಾವು ಸಿಂಪ್ಲಿ ನಾವು ಹೆಮ್ಮಿಂಗ್ಸ್ನ ಯಾವ ರೀತಿಯಾಗಿ ಹಾಕೋದಂದರೆ, ಈ ರೀತಿಯಾಗಿ ನಾವು ನೀಡಲಿಂದ ಈ ರೀತಿಯಾಗಿ ಎಳ್ಕೊಂಡು ಇಲ್ಲಿ ಒಂದು ಪರ್ಮೆಂಟ್ ಒಂದು ಗಂಟು ಹಾಕೊಳ್ಳೋಣ, ಓಕೆನಾ? ಯಾಕಂದರೆ ಹೊಲಿಗೆ ಹೊಚ್ಚಬಾರ್ದು ಅಂತ. ಸೊ ಈ ರೀತಿಯಾಗಿ ಫುಲ್ ಈ ರೀತಿಯಾಗಿ ಗಂಟು ಹಾಕ್ಕೊಂಡಾದಮೇಲೆ ಇದನ್ನು ಈ ರೀತಿಯಾಗಿ ಒಂದು ನೀಡಲ್ನ ತೊಗೊಳ್ಬೇಕು. ಸೈಡಲ್ಲಿ ನಾವು ಈ ರೀತಿಯಾಗಿ ಕೈ ಇಟ್ಕೊಂಡು, ಸೊ ನಾನು ಒಂದೇ ಒಂದು ತೋರಿಸ್ತಾ ಇದ್ದೇನೆ, ಸ್ವಲ್ಪ ದೊಡ್ಡದಾಗಿ ಇರಲಿ ಅಂತ. ಸೊ ನಾನು ಕೆಳಗೆ ಒಂದು ಬಟ್ಟೆನ ತೊಗೊಂಡು ನೋಡಿ, ಕೆಳಗಿದೆ ಅಲ್ವಾ, ಕೆಳಗಿಂದ ಮೇಲೆ ಬಟ್ಟೆಗೆ ಈ ರೀತಿಯಾಗಿ ಕ್ರಾಸಾಗಿ ನಾನು ಇದನ್ನು ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಚಿಕ್ಕದು ಹಾಕ್ಕೊಳ್ತಾ ಹೋಗ್ತಾ ಇದ್ದೀನಿ ನೋಡಿ. ಕೆಳಗಿನ ಬಟ್ಟೆ ಮತ್ತು ಮೇಲೆ ಬಟ್ಟೆನ ಈ ರೀತಿಯಾಗಿ ಕ್ರಾಸಾಗಿ ಈ ರೀತಿಯಾಗಿ ನಾವು ಹೊಲಿಗೆನ ಹಾಕ್ಕೊಳ್ತಾ ಹೋಗಬೇಕು. ನಾವು ಹೆಮ್ಮಿಂಗ್ಸ್ನ 4 ಟೈಪು ಮಾಡ್ಬೋದು. ಸೊ ಅದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಈ ರೀತಿಯಾಗಿ ನಾವು ಹೆಮ್ಮಿಂಗ್ಸ್ನ ನೀಟಾಗಿ ಹಾಕ್ಕೊಳ್ತಾ ಹೋದರೆ ನಾವು ಬ್ಲೌಸ್ ಅಂದರೆ ಸಾದಾ ಬ್ಲೌಸ್ ಯಾವುದೇ ಬ್ಲೌಸ್ ಆಗಿರ್ಬೋದು, ಸೊ ಹೆಮ್ಮಿಂಗ್ಸ್ ಮಾಡುವಾಗ ಅದನ್ನು ತುಂಬ ನೀಟಾಗಿ ಕಾಣುತ್ತೆ, ಓಕೆನಾ? ಸೊ ಈ ರೀತಿಯಾಗಿ ನಾವು ಹೆಮ್ಮಿಂಗ್ಸ್ನ ಹಾಕ್ಕೊಳ್ತಾ ಹೋಗಬೇಕು. ಸೊ ಇದು ತುಂಬಾ ಈಸಿಯಾಗಿ ನಾವು ಸ್ಟಿಚಿಂಗಲ್ಲಿ ಮಾಡ್ಬೋದು. ಸೊ ನೋಡಿ, ಇಲ್ಲಿ ಹೆಮ್ಮಿಂಗ್ಸ್ ಮಾಡಿದ್ದೀನಲ್ವ, ಸೊ ನೋಡಿ ಥ್ರೆಡ್ಡು ಮೇಲ್ಗಡೆ ಯಾವ ರೀತಿಯಾಗಿ ಕಾಣಿಸ್ತಿದೆ ಅಂತ, ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ. ಸೊ ನಾವು ಇದೇ ರೀತಿಯಾಗಿ ಇದನ್ನು ಮಾಡ್ಕೊಳ್ತಾ ಹೋಗೋಣ, ಹೊಲಿಗೆನ ಹಾಕ್ಕೊಳ್ತಾ ಹೋಗೋಣ. ಸೊ ನೋಡಿ, ಈ ರೀತಿಯಾಗಿ ನಿಧಾನವಾಗಿ ನಾವು ಹಾಕ್ಕೋಬೇಕಾಗತ್ತೆ. ಸೊ ಇಲ್ಲಿ ಒಂದು ಗಂಟು ಹಾಕ್ಕೊಳ್ಳೋಣ ನಾವೀಗ, ಓಕೆನಾ? ಈ ರೀತಿಯಾಗಿ ನಾವು ಗಂಟು ಹಾಕ್ಕೊಂಡ್ರೆ ಯಾವುದೇ ಹೊಲಿಗೆ ಹುಚ್ಚೋದಿಲ್ಲ. ಸೊ ಈ ರೀತಿಯಾಗಿ ಇದನ್ನು ಗಂಟು ಹಾಕೊಳ್ಳೋಣ. ಸೊ ನೋಡಿ, ಹೆಮ್ಮಿಂಗ್ಸ್ ಯಾವ ರೀತಿಯಾಗಿ ನೀಟಾಗಿ ಬಂದಿದೆ ಅಂತ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿಯಾಗಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.